ಧನ್ಯವಾದಗಳು ರಘು ಅವರೇ.
ಕಳಿಸಿ ಮುಂದೆ ಹೋಗೋಣ ಆದವರು ದಯವಿಟ್ಟು.
ವಹಿಸಬೇಕು. ಅದಾದ ನಂತರ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ನಮ್ಮ ನೇಗಿಲಿಯೋಗಿ ಸಂಸ್ಥೆಯವರು ಮತ್ತೆ ಮರುಳೇಶ್ವರ ಟ್ರಸ್ಟ್ನ ಅಧ್ಯಕ್ಷರಾದಂಥ ಡಾಕ್ಟರ್ ಮಹಾದೇವರು, ಖಜಾಂಚಿಗಳಾದಂಥ ಶ್ರೀಯುತ ಬರ್ಕಿ ಮಹಾದೇವಪ್ಪನವರು, ದಯವಿಟ್ಟು ಗಣ್ಯರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು.
ಗಂಟೆಗೆ ಇಪ್ಪತ್ತು ಸಾವಿರ ದೀಪಾರಾಧನೆ ಮತ್ತು ಅಹೋರಾತ್ರಿ ಅಂದರೆ ಸಂಜೆ.
ಆತ್ಮೀಯರೇ, ಈಗ ಇದೇ ಪ್ರಥಮ ಬಾರಿಗೆ ಮರುಳೇಶ್ವರ ಧರ್ಮದರ್ಶಿ ಟ್ರಸ್ಟ್, ನೇಗಿಲ ಯೋಗಿ ಸಂಸ್ಥೆ ಮತ್ತು ನೇಗಿಲ ಮಹಿಳೆಯರ ಹಿತೈಷಿಗಳ ಬಳಗ ಸೇರಿ ಇಪ್ಪತ್ತು ಸಾವಿರ ದೀಪಾರಾಧನಾ ಈ ಒಂದು ವಿದ್ಯುಕ್ತವಾಗಿ ಈ ದೀಪ ಹಚ್ಚುವ ದೇವಸ್ಥಾನ ಧರ್ಮದರ್ಶಿ ಟ್ರಸ್ಟ್ ರಿಜಿಸ್ಟರ್ಡ್ ಮೈಸೂರು, ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಮೈಸೂರು, ನೇಗಿಲಯೋಗಿ ಮಹಿಳೆಯರ ಹಿತೈಷಿನ ಭಕ್ತಾದಿಗಳ ಸಹಯೋಗದಲ್ಲಿ ಇದೇ ಪ್ರಥಮ ಬಾರಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರಾರಂಭವಾಗ್ತಾ ಇದೆ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನ ಇರುವಂತಹ ಶ್ರೀಯುತ ವಿವೇಕಾನಂದರವರಿಗೆ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಮರುಳೇಶ್ವರ ಧರ್ಮದರ್ಶಿ ಟ್ರಸ್ಟಿನ ಕಾರ್ಯದರ್ಶಿಗಳನ್ನು ಬಯಸ್ತೀನಿ. ಪುಟ್ಟಸ್ವಾಮಿಯವರೇ, ಶಾಲ್ ತಗೋ, ಇದು ಇದನ್ನು ತಗೊಂಬಂದು ಹಾಕ್ಬೇಕು, ಸ್ವಾಗತ
ದೀಪ ಹೇ ದೀಪ್ಯಮಾನ ಶಿವದೀಪ, ಬೆಳ್ಳಿಯ ಬೆಳಕನ್ನು ಚೆಲ್ಲುವ ದೀಪ, ಹೊನ್ನಿನ ಕಿರಣವ ಹೊಮ್ಮುವ ದೀಪ, ಬೆಳ್ಳಿಯ ಬೆಳಕನ್ನು ಚೆಲ್ಲೀಪ, ಒಳ ಹೊರಗೆಲ್ಲ ಸಾಲು ಸಾಲು ದೀಪ, ಒಳ ಹೊರಗೆಲ್ಲ ಸಾಲು ದೀಪ, ಹೇ ದೀಪ್ಯಮಾನ.
ಮುಖಾಂತರ ಚಾಲನೆ ಕೊಟ್ಟಿದ್ದೀವಿ. ದೇವರು ಭಗವಂತ ಆ ಸೋಮೇಶ್ವರ ಮುರುಳೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ, ರಾಜ್ಯಕ್ಕೆ ಒಳ್ಳೇದು ಮಾಡಲಿ, ನಾಡಿಗೆ ಒಳ್ಳೇದು ಮಾಡಲಿ, ಜಿಲ್ಲೆಗೆ ಒಳ್ಳೇದು ಮಾಡಲಿ, ಈ ಊರಿಗೆ ಒಳ್ಳೇದು ಮಾಡಲಿ ಅಂತ ತುಂಬ ಹೃದಯದಿಂದ ಹಾರೈಸಿ ನಾನು ಈ ನೇಗಿಲ ಯೋಗಿ ರವಿಯಣ್ಣವ್ರಿಗೆ ಮತ್ತು ಅವ್ರ ತಂಡದವ್ರಿಗೆ ಎಲ್ಲ ಪದಾಧಿಕಾರಿಗಳಿಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಅವರೇ ಈ ಭಾಗದಲ್ಲಿ ನಮ್ಮ ಜೊತೆ ನಿಂತಿರೋದ್ರಿಂದ ಅದಕ್ಕಾಗಿ ಒಕ್ಕಲಿಗ ಸಂಘದ ನಿರ್ದೇಶಕರು, ರೈಲ್ವೆ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷರು ಆಗಿರುವಂಥ ಶ್ರೀಯುತ ಮಂಜೇಗೌಡರಿಗೂ ಸಹ ನೆನಪಿನ ಕಾಣಿಕೆ ನೀಡ್ತಾ ಇದ್ದೇವೆ. ನಮ್ಮ ಬನ್ನೂರಿನ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸ್ತೇನೆ. ಮತ್ತೆ ನಮ್ಮ ಈ ಕಾರ್ಯಕ್ರಮ ನಡೆಯಲು
ಡಾಕ್ಟರ್ ಎಂ ಮಹದೇವಯ್ಯ ಅಂತ. ನಾನು retire retired senior scientist of C F R I ಮತ್ತು ಮರುಳೇಶ್ವರ ಧರ್ಮದರ್ಶಿ ಸಮಿತಿಯ ಅಧ್ಯಕ್ಷನಾಗಿ ಸುಮಾರು ಮೂವತ್ತಾರು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ.
ಆತ್ಮೀಯರೇ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈಗ ದೀಪ ಹಚ್ಚುವಂತ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಗಣ್ಯರು ವೇದಿಕೆಗೆ ಇನ್ನೇನು ಕೆಲವೇ ನಿಮಿಷಗಳು ಬರ್ತಾ ಇದ್ದಾರೆ.
ಇವತ್ತು ನಾವು ಈ ಪ್ರೋ ಈ ಕ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.
ನಿಮಗೆ ಈ ದೇವಸ್ಥಾನದ ಇತಿಹಾಸವನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಎಲ್ಲ ನಮ್ಮ ವಾಲಂಟಿಯರ್ಸ್ ಅಲ್ಲಿ ವಿನಂತಿ, ಇನ್ನೇನೋ ಕೆಲವೇ ನಿಮಿಷದಲ್ಲಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗಿ ದೀಪ ಹಚ್ಚುವಂತ ಕಾರ್ಯಕ್ರಮ ಪ್ರಾರಂಭವಾದಾಗ ತಾವು ದಯಮಾಡಿ ದೀಪ ಹಚ್ಚುವಂತ ಕೆಲಸ ಮಾಡಬೇಕು.
ಈ ದೇವಸ್ಥಾನ ಸುಮಾರು ಈ ದೇವಸ್ಥಾನ ನಾನ್ನೂರು ವರ್ಷದ ಇತಿಹಾಸ ಹೊಂದಿದೆ. ಹಿಂದೆ ನಾನ್ನೂರು ವರ್ಷದ ಹಿಂದೆ ಈ ಭಾಗವನ್ನು ಚೋಳರ ಚೋಳರು ಆಳ್ತಾ ಇದ್ರು. ಆ ಕಾಲದಲ್ಲಿ ಈ ಭಾಗವನ್ನು ನೋಡ್ಕೊಳ್ಳೋದಕ್ಕೆ ನರಸಿಂಗರಾಯ ಅಂತ ಪ್ರಾಚೀನ ಪ್ರತಿನಿಧಿಯನ್ನ ಇಲ್ಲಿ ನೇಮಕ ಮಾಡಿದ್ರು.
ದಯಮಾಡಿ ಎ, ಬಿ ಮತ್ತೆ ಸಿ ಬ್ಲಾಕ್ ನಲ್ಲಿ ಈಗಾಗಲೇ ನೇಗಿಲಯೋಗಿ ಸಂಸ್ಥೆಯಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿರುವಂತವರು ದಯವಿಟ್ಟು ತಾವೆಲ್ಲರೂ ದೀಪ ಹಚ್ಚುವಂತ ಕೆಲಸವನ್ನ ಮಾಡಬೇಕಾಗಿ ನಮ್ಮಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.
ಅವರ ಕಾಲದಲ್ಲಿ ಈ ದೇವಸ್ಥಾನ ನಿರ್ನಾಮವಾಯಿತು ಸುಮಾರು ನಾನ್ನೂರು ವರ್ಷದಿಂದ. ನಂತರ ಅದೆಲ್ಲ ಶಿಥಿಲವಾಗ್ತಾ ಬಂದದ್ರಿಂದ ಈ ಕನ್ನೇಗೌಡನ ಕೊಪ್ಪಲಿನ ಹೆಸರಾಂತ ಹೆಸರಾಂತ
ಶ್ರೀಯುತ ಕಾರ್ತಿಕ್ ಮೊಗಣ್ಣೇಗೌಡ, ರಾಣಿ ಮಹೇಶ್, ಶೋಭಾ ರಮೇಶ್, ವೀಣಾ ಸುರೇಶ್, ಲಾವಣ್ಯ, ಪ್ರತಿಮಾ Shivalingaiah, Ramesh H L, Shobha Dhananjaya, Sunanda Ugraiah, M B ಮಂಜೇಗೌಡರು, ಪ್ರಕಾಶ್ ಗೌಡರು, ಚಂದ್ರಕಲಾ ರಮೇಶ್, ಪ್ರೇಮ, ಚಿಕ್ಕಯ್ಯ ಮತ್ತು ಉಮೇಶ್ ರವರು.
ಕಾಂಟ್ರಾಕ್ಟರ್ ಆದ್ರ ಬೋರೆ ಬಸವಯ್ಯ ಆ್ಯಂಡ್ ಸನ್ಸ್ ಅವರ ಅವರ ಫ್ಯಾಮಿಲಿಯಿಂದ ಇದನ್ನು ಜೀರ್ಣೋದ್ಧಾರ ಮಾಡಿದ್ರು. ಹಳೆಯ ಬಿಲ್ಡಿಂಗ್ ಚಿಕ್ಕದಾಗಿತ್ತು, ಶಿಥಿಲವಾಗಿತ್ತು. ನಂತರ ಅದು ಹಂಡ್ರೆಡ್ ಇಯರ್ಸ್ ಆಗಿತ್ತು. ನಾವು ಬಂದ ಮೇಲೆ ಅದನ್ನು ಪುನಃ ಕೆಡವಿ, ಯಾಕೆಂದರೆ ಅದು ಕೂಡ ಶಿಥಿಲವಾಗಿತ್ತು. ಇದು ನಾವು ನಾವೆಲ್ಲ ಬಂದ ಮೇಲೆ ಅದನ್ನು ಕೆಡವಿ ನಾವು ದೊಡ್ಡದಾಗಿ ಸುಂದರವಾದ ಕಟ್ಟಡವನ್ನು ನಿರ್ಮಾಣ ಮಾಡಿ ನಾವು ಈ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೀವಿ.
ಇವರೆಲ್ಲರೂ ನಮ್ಮ ದೀಪ ಹಚ್ಚುವ ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ಸಹಕಾರ ನೀಡಿರೋದ್ರಿಂದ ದಯವಿಟ್ಟು ತಾವುಗಳು ಎ ಬಿ ಸಿ ಡಿ ಬ್ಲಾಕ್ನಲ್ಲಿ ಮತ್ತೆ ಈಗಾಗಲೇ ನಮ್ಮಲ್ಲಿ ಮೇಂಟೆನೆನ್ಸ್ ವೆಚ್ಚವನ್ನ ನೀಡಿ ಏನು ಒಂದು ಆ, ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ, ಅವರು ಸಹ ಈ ನಾಲ್ಕು ಬ್ಲಾಕ್ನಲ್ಲಿ ತಾವು ಇದನ್ನ ನೀಡಬಹುದು ಅಂತ ಕೇಳ್ತಾ ಈ ಕಾರ್ಯಕ್ರಮ ಪ್ರಾರಂಭವಾಗೋದಕ್ಕಿಂತ ಮುಂಚಿತವಾಗಿ ಕೊನೆಯದಾಗಿ ಶ್ರೀಯುತ ನಮ್ಮ ಕೆ ಎಸ್ ಆರ್ ಟಿ ಸಿಯ
ಈ ದೇವಸ್ಥಾನಕ್ಕೆ ಒರಿಜಿನಲಿ ಯಾರು ನರಸಿಂಹರಾಯರು ಸ್ಥಾಪಿಸಿದ್ರು ಅವರು ಇದಕ್ಕೆ ಮರಳೇಶ್ವರ ಅನ್ನೋ ಹೆಸರಿಟ್ಟಿದ್ದಾರೆ. ಈ ಮರಳೇಶ್ವರ ಅನ್ನೋದು ಪಂಚಲಿಂಗದಲ್ಲಿ ಪಂಚಲಿಂಗದಲ್ಲಿ ಒಂದು. ಇವಾಗ ಪಾತಾಳೇಶ್ವರ, ಮರಳೇಶ್ವರ, ಈ ವೈದ್ಯನಾಥೇಶ್ವರ ಅಂತ ಇದೆಯಲ್ಲ, ಅದರಲ್ಲಿ ಮರಳೇಶ್ವರ ಒಂದು.
ದಯಮಾಡಿ ಈಗ ಮೊದಲನೇದಾಗಿ ಪಕ್ಕದಲ್ಲಿ ಇರುವಂತ ನಮ್ಮ ಆ, ಏನು ಸೆಲ್ಫಿ ಪಾಯಿಂಟ್ ಮತ್ತೆ ನಮ್ಮ ಶಿವಲಿಂಗನಾಗಿ ಅಲ್ಲಿ ಪೂಜೆ ಆಗ್ತದೆ.
ಸೊ ಅದನ್ನು ನಾಮಕರಣ ಮಾಡಿದ್ದಾರೆ. ಸೊ ಇದು ಸುಮಾರು ನಮಗೆ ನಾವು
ಪೂಜೆ ಆದ ನಂತರ ವೇದಿಕೆಯಲ್ಲಿ ಬಂದು ಇಲ್ಲಿ ವೇದಿಕೆಯಲ್ಲಿ ಆ, ಇದನ್ನ ದೀಪಗಳು ಹಚ್ತಾರೆ.
ಎರಡು ಸಾವಿರದ ಎಂಟರಲ್ಲಿ ಇದನ್ನು ನಿರ್ಮಾಣ ಮಾಡಿ, ಆವಾಗ ಕುಮಾರ ಡಿ ಡಿ ಕುಮಾರಸ್ವಾಮಿಯವರು ಮುಖ್ಯ ಪ್ರಥಮವಾಗಿ ಮುಖ್ಯಮಂತ್ರಿ ಆಗಿದ್ದಾಗ ಅವರಿಂದ ಇದನ್ನು ಉದ್ಘಾಟನೆಯನ್ನೇ ಮಾಡಿಸಿದ್ವಿ.
ಅದಾದ ನಂತರ ನಮ್ಮ ನಾಲ್ಕು ಬ್ಲಾಕ್ಗಳಲ್ಲಿ ನಮ್ಮ ಏನ್ ವಾಲಂಟಿಯರ್ಸ್ ಇದ್ದೀರಿ ಅವರು ನೀವು ಹಚ್ಚೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅದಕ್ಕಿಂತ ಮುಂಚೆದಾಗಿ ಒಂದು ಪ್ರಾರ್ಥನೆಯನ್ನ ಶ್ರೀಯುತ ಯೋಗೇಶ್ ಅವರು ಮಾಡ್ಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ಕೊತೀನಿ.
ಸೊ ಈ ಜಾಗವನ್ನು, ಇದು ಸುಮಾರು ಹತ್ತುವರೆ ದೇವಸ್ಥಾನ ಮತ್ತು ಸುತ್ತಮುತ್ತಲಿನ ಜಾಗದ ಸುಮಾರು ಹತ್ತುವರೆ ಎಕರೆ ಪ್ರದೇಶ ಇದೆ. ಇದನ್ನು ನಮ್ಮ ಮರುಳೇಶ್ವರ ಧರ್ಮದರ್ಶಿ ಟ್ರಸ್ಟ್ಗೆ ಸಿ ಐ ಟಿ ಬಿ, ಹಿಂದಿನ T A C I T B city improvement trust ಬೋರ್ಡ್ನವರು ಇದನ್ನು ಮಂಜೂರು ಮಾಡಿ ಲೀಸ್ ಮೇಲೆ ತೊಂಬತ್ತೊಂಬತ್ತು ವರ್ಷ ಲೀಸ್ ಮೇಲೆ ನಮಗೆ ಕೊಟ್ಟಿದ್ದಾರೆ. ಇದನ್ನು ನಾವು ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಅಭಿ ಹಂತ ಹಂತವಾಗಿ ಅಭಿವೃದ್ಧಿ ಪಡಿಸ್ತಾ ಇದ್ದೇವೆ. ಇದೇ ಮೊದಲನೇ ಇವತ್ತು ನಾವು ಈ ನೇಗಿಲಯೋಗಿ ಮಹಿಳಾ ಹಿತೈಷಿ ಬಳಗದ ಸಹಕಾರದಿಂದ ಇವತ್ತು ಪ್ರಥಮವಾಗಿ ಇಲ್ಲಿ ಸುಮಾರು ಇಪ್ಪತ್ತು ಸಾವಿರ ಸಂಯುಕ್ತವಾಗಿ, ಅದೇ ಹೇಳ್ತಾ ಇದ್ದೇನೆ, ನೇಗಿಲಯೋಗಿ ಮತ್ತು ಮರುಳೇಶ್ವರ ಧರ್ಮದರ್ಶಿ ಸಮ ಸಂಯುಕ್ತವಾಗಿ ಮಾಡ್ತಾ ಇರೋದು ಇದು. ಸೊ ಇದನ್ನು ಇಪ್ಪತ್ತು ಸಾವಿರ ನಾವು ದೀಪವನ್ನು ಹಚ್ಚುತ್ತಾ ಇದ್ದೀವಿ.
ಶಾಸ್ತ್ರೀಯ ಸಂಗೀತಗಾರರಾದ ರಘು ಸರ್ಗೆ ಪರಿಚಯಿಸುತ್ತಾ ಅಲ್ಲಿ ಮಹದೇಶ್ವರ ಬದುಗಾಲ ದೊಡುವನೆಯ ಎಲ್ಲ ಜೋರಾದ ಚಪ್ಪಳೆಯೊಂದಿಗೆ ಭಗವಂತನ ಪ್ರೇರಣೆ ಮಾಡೋಣ.
ಇಡೀ ರಾತ್ರಿ ಇವತ್ತು ಪ್ರೋಗ್ರಾಮ್ ಇರುತ್ತೆ ಇಲ್ಲಿ. ಇಲ್ಲಿ ಸಂಗೀತ ಇದೆ, ಕಿರು ನಾಟಕ ಇದೆ, ಆಮೇಲೆ ಬೇರೆ ಬೇರೆ ಕಾಂಪಿಟಿಷನ್ಸ್ ಇರುತ್ತೆ, ಬೇರೆ ಬೇರೆ ಕಾಂಪಿಟಿಷನ್ಸ್ ಇರುತ್ತೆ. ಮತ್ತು ಯುವಕರಿಗೆ, ಮಕ್ಕಳಿಗೆ, ಅವ್ರಿಗೆಲ್ಲರಿಗೂ ಕೂಡ, ಮಹಿಳೆಯರಿಗೆ ಅವಕಾಶ ಕೊಟ್ಟು ನಾವು ಇಲ್ಲಿ ಈಗ ಏರ್ಪಾಡು ಮಾಡಿದ್ದೀವಿ. ಮತ್ತು ಈ ಇಲ್ಲಿ ಪ್ರಸಾದ ವಿನಿಯೋಗ ಕೂಡ ಇದೆ. ಬೇರೆ ಬೇರೆ ಸಂಸ್ಥೆಯವರು.
ಕಾರ್ಯಕ್ರಮ ಮಾಡ್ತಾ ಇದೀವಿ. ಆ ಮಹಾಶಿವರಾತ್ರಿಯ ಅಂಗವಾಗಿ ಏರ್ಪಡಿಸಿರೋ ಈ ಮಹಾ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದಿದ್ದಾರೆ. ಸಾರ್ವಜನಿಕರು, ನಮ್ಮ ಮರುಳೇಶ್ವರ ಟ್ರಸ್ಟ್ ನವರು, ನಮ್ಮ ನೇಗಿಲ ಯೋಗಿ ಸಮಾಜ ಸೇವಾ ಟ್ರಸ್ಟ್ ಮತ್ತು ನಾವುಗಳೆಲ್ಲ ಸೇರ್ಕೊಂಡು ಆ ಈ ಸಮಾರಂಭನ ಮಾಡ್ತಾ ಇದೀವಿ. ಬಹುಶಃ ಒಂದು ನಾನೂರು ವರ್ಷಗಳ ಇತಿಹಾಸ ಇರೋ ಈ ಗಂಗರು ಚೋಳರು ಕಟ್ಟಿರೋ ಈ ದೇವಸ್ಥಾನದಲ್ಲಿ ಈ ತರದೊಂದು ಪ್ರೋಗ್ರಾಮ್ ಮಾಡ್ತಾ ಇರೋದು ಬಹುಶಃ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ನಡೀತಾ ಇದೆ ಈ ತರ ಪ್ರೋಗ್ರಾಮು. ಇದಕ್ಕೆ ಸಾರ್ವಜನಿಕರು, ನಮ್ಮ ಸಂಸ್ಥೆ ಎಲ್ಲ ಜನರು ಕೈ ಜೋಡಿಸಿದ್ದಾರೆ. ಅದಕ್ಕಾಗಿ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you.
ಎಷ್ಟು ದಿನ ತಯಾರಿ ನಡೀತು ಮೇಡಮ್?
ಇದಕ್ಕೆ ನಾವು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ತಯಾರಿ ಮಾಡ್ಕೊಂಡಿದೀವಿ ಮ್ಯಾಮ್.
ಈ ವರ್ಷ ಯಾಕೆ ಮಾಡ್ಬೇಕು ಅಂತ?
ಆಕ್ಚುಲಿ ಇದು ಒಂದು ಶಿವನೇ ಕೊಟ್ಟ ಒಂದು ಒಂದು ಅವಕಾಶ ಅಂತಾನೆ ಹೇಳ್ಬೋದು. ನಾನು ಹೀಗೆ ಸಂಕ್ರಾಂತಿ ಸುಗ್ಗಿ ಅನ್ನೋ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದು ಕೂಡ ಪ್ರಥಮ ಬಾರಿಗೆ ಒಂದು ಸಂಸ್ಥೆಯಾಗಿ ನಾನು ಒಂದು ನೇಗಿಲ ಯೋಗಿ ಮಹಿಳೆಯರ ಹಿತೈಷಿಗಳ ಸೇವಾ ಬಳಗದ ಅಧ್ಯಕ್ಷಳಾಗಿ ಅದೊಂದು ಪ್ರೋಗ್ರಾಮ್ ಮಾಡ್ಬೇಕು ಅಂತ ಅನ್ಕೊಂಡಾಗ ಅದಕ್ಕೆ ನಾವು ನಮ್ಮ ಮರುಳೇಶ್ವರ ಟ್ರಸ್ಟ್ ಅವ್ರನ್ನೆಲ್ಲಾರ್ನು ಇನ್ವೈಟ್ ಮಾಡಿದ್ವಿ. ಸೊ ಅವ್ರು ಬಂದಾಗ ಅವ್ರು ನನಗೆ ನೀವು ದೀಪೋತ್ಸವ ಯಾಕೆ ಮಾಡಬಾರ್ದು, ನಮ್ಮಲ್ಲಿ ಮಾಡ್ಬೋದಾ ಅಂತ ಕೇಳಿದ್ರು. ಸೊ ನಾವು ಅದು ಶಿವನೇ ಕೊಟ್ಟ ಅವಕಾಶ ಅಂತ ತುಂಬಾ ಖುಷಿಯಿಂದ ಒಪ್ಕೊಂಡ್ವಿ. ಸೊ ಹಾಗಾಗಿ ಈ ಕಾರ್ಯಕ್ರಮನ ಇವತ್ತು ನಮ್ಮ ಮಂಜೇಗೌಡರು ಇರ್ಬೋದು, ನಮ್ಮ ಎಷ್ಟೊಂದು ಜನಗಳು ಕೈ ಜೋಡಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ.
ಜಾಗ.
ಸೊ ಒಂದ್ ಐದರಿಂದ ಹತ್ತು ಸಾವಿರ ಜನ ಅಂತೂ ಖಂಡಿತವಾಗ್ಲೂ ಬರ್ತಾರೆ, ಖಂಡ ಖಂಡಿತವಾಗ್ಲೂ ಬರ್ತಾರೆ. ನಾವು ಇವಾಗ ಒಂದು ಇಪ್ಪತ್ತೈದರಿಂದ ಮೂವತ್ ಸಾವಿರ ದೀಪನ ಹಚ್ಚೋ ವ್ಯವಸ್ಥೆನೂ ಮಾಡಿದೀವಿ. ವಿವಿಧ ಕಲಾಕೃತಿಗಳಲ್ಲಿ ದೀಪ ಹಚ್ಚೋ ವ್ಯವಸ್ಥೆ ಮಾಡಿದೀವಿ. ಸೊ ನೀವುಗಳು ಹೋಗಿ ನೋಡ್ಬೋದು. ಒಂದು ಡ್ರೋನ್ ಇಂದ ನೋಡಿದಾಗ, ಒಂದು ಏರ್ ವ್ಯೂ ತಗೊಂಡಾಗ ತುಂಬಾ ಚೆನ್ನಾಗಿ ಬರುತ್ತೆ. ಶೋಭಾ.
Nandini, Bharat news TV, Mysuru.